ನಮ್ಮ ಅಂಬಾ ಸ್ಮೃತಿ ಪ್ರಕಾಶನ, ಓಂ ನಗರ, ಕಲಬುರಗಿಯಿಂದ ಆ, ನಾವು ಈಗ ಮಹತ್ತನ್ನು ಚಿಂತಿಸು. ನಾನು ಅಂದರೆ ಡಾಕ್ಟರ್ ಲಕ್ಷ್ಮೀಕಾಂತ್ ವಿ ಮೊಹರೇರ್. ನಾನು ಅಂತಾರಾಷ್ಟ್ರೀಯ ದ- ಹರಿದಾಸ್ ಸಾಹಿ ಸಾಹಿತ್ಯದ ಸಾಹಿತ್ಯಕಾರರಾದಂತಹ ಡಾಕ್ಟರ್ ಅರಳುಮಲ್ಲಿಗೆ ಪಾರ್ಥಸಾರಥಿ ಅವರ ಕುರಿತಾಗಿ ನಾನು ಎರಡು ಸಾವಿರ ಹನ್ನೊಂದರಲ್ಲಿ ಬರೆದಂತಹ ಕೃತಿ ಮಹತ್ತನ್ನು ಚಿಂತಿಸು ಬೃಹತ್ತನ್ನು ಸಾಧಿಸು. ಈ ಕೃತಿ ಎರಡು ಸಾವಿರ ಹನ್ನೊಂದರಲ್ಲಿ ಪ್ರ ಆ, ಅದು ಪ್ರಕಟ ಆಗಿತ್ತು. ಅದಾದ ಬಳಿಕ ಎರಡು ಸಾವಿರ ಹದಿನೆಂಟರಲ್ಲಿಯೂ ಕೂಡ ಅದು ದ್ವಿತೀಯ ದ್ವಿತೀಯ ಮುದ್ರಣ ಪ್ರಕಟ ಆಯಿತು. ಈಗ ಮೂರನೇ ಮುದ್ರಣ ಶ್ರೀಪಾದರಾಜ ಮಠ ಬೆಂಗಳೂರವರು ಅವರು ಈ ಗ್ರಂಥವನ್ನು ತಂದಿದ್ದಾರೆ. ಈಗ ಅದು ಪ್ರಕಟಪಡಿಸಿದ್ದಾರೆ, ಮೂರನೇ ಆ, ಅದು ಮುದ್ರಣ ಆಗಿರೋದು. ಹೀಗಾಗಿ ಆಗ ಆ ಕೃತಿ ಈಗ ಗುಲ್ಬರ್ಗಾದಲ್ಲಿರುವಂತಹ ಬಿದ್ದಾಪುರ್ ಕಾಲೋನಿಯಲ್ಲಿರುವಂತಹ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ದಿನಾಂಕ ಒಂಬತ್ತು ಹನ್ನೆರಡು ಎರಡು ಸಾವಿರ ಆ, ಇಪ್ಪತ್ನಾಲ್ಕು ಸೋಮವಾರದಂದು ಸಾಯಂಕಾಲ ಐದು ಗಂಟೆಗೆ ಆ ಗ್ರಂಥದ ಲೋಕಾರ್ಪಣೆ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದ ಲೋಕಾರ್ಪಣೆಯ ಕ- ಕಾರ್ಯಕ್ರಮದಲ್ಲಿ ಆ ಕೃತಿಯ ಕುರಿತಾಗಿ ಡಾಕ್ಟರ್ ಸ್ವಾಮಿರಾವ್ ಕುಲಕರ್ಣಿಯವರು ಆ ಕೃತಿಯ ಕುರಿತಾಗಿ ಮಾತನಾಡೋರಿದ್ದಾರೆ. ಅದೇ ರೀತಿಯಾಗಿ ಅವತ್ತಿನ ಅವತ್ತಿನ ದಿವಸ ನಾವು ಇನ್ನೆರಡು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅಲ್ಲಿ ವಿಶೇಷವಾಗಿ ಹರಿದಾಸ ಸಾಹಿತ್ಯ ಕ್ಷೇತ್ರಕ್ಕೆ ದುಡಿದಂತಹ ಮಹ ಮಹನೀಯರಿಗೆ, ಅದೇ ರೀತಿಯಾಗಿ ಹರಿದಾಸ ಸೇವಾ ಸೇವಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರುವ ಮ- ಮಾ- ಮಾಡೋ ಸ ಮಾ- ಮಾಡೋದಕ್ಕೋಸ್ಕರವಾಗಿ ಅವರು ಭಜನಾ ಮಂಡಳಿಗಳನ್ನು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ನಡೆಸ್ಕೊಂಡು ಬರ್ ಬರ್ತಾ ಇರುವಂತಹ ಮಹನೀಯರನ್ನು, ಸಾಧಕರನ್ನು ಕೂಡ ಗುರುತಿಸಿ ಅವರಿಗೂ ಕೂಡ ನಾವು ಆ, ನಾಲ್ಕು ಜನ ಸಾಧಕರಿಗೆ ದಾಸಾಮೃತ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಅಂತ ಪ್ರಶಸ್ತಿ ಕೊಡ್ತಾ ಇದ್ದೇವೆ. ಒಬ್ಬರು ಅರುಂಧತಿ ದೇಶ್ಮುಖ್ ಅಂತ, ಅವರು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಈ ಪಾಂಡುರಂಗ ಭಜನಾ ಮಂಡಳಿ ಅಂತ ಒಂದು ವಿಶೇಷವಾಗಿ ನಡೆಸ್ಕೊಂಡು ಬ ಬ- ಬಂದಿದ್ದಾರೆ. ಅವರು ಈಗ ಬರ್ತಾ ಇದ್ದಾರೆ. ಆ ಒಂದು ಮಹಿಳಾ ಮಣಿಗೆ ನಾವು ಪ್ರಶಸ್ತಿ ಕೊಡ್ತಾ ಇದ್ದೇವೆ, ದಾಸಾಮೃತ ಅಂತ ಪ್ರಶಸ್ತಿ ಕೊಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಆ, ಆ, ದಾಸ ಸಾಹಿತ್ಯ ಕ್ಷೇತ್ರದಲ್ಲಿ ಮತ್ತು ದಾಸ ಸಾಹಿತ್ಯ ಸಂಗೀತ ಕ್ಷೇತ್ರದಲ್ಲಿ ಅತ್ಯಂತ ಆ, ಆ, ಮ- ಮ- ತುಂಬ ಆ, ಯುವಕರಾಗಿ ಕೆಲಸ ಮಾಡ್ತಾ ಇರುವಂತಹ ಅನಂತರಾಜ್ ಮಿಸ್ತ್ರಿ ಆ, ಅವರು ಆ, ಆವ ಕುಲವು ರಂಗ ಅನ್ನುವ ಒಂದು ಆ, ಕೀರ್ತನೆ, ಆ ಹಾಡು ಇಡೀ ಕರ್ನಾಟಕಕ್ಕೆ ಅದು ತುಂಬ ಪ್ರಸಿದ್ಧಿ ಪಡೆದಿದೆ. ಅಂತಹ ಒಬ್ಬ ಆ, ಸಂಗೀತಗಾರ ನಮ್ಮ ನಮ್ಮ ಜೊತೆಗೆ ಕಲಬುರಗಿಯಲ್ಲಿ ಇದ್ದಾರೆ. ಅವರನ್ನೂ ಕೂಡ ನಾವು ಈಗ ಈ ದಾಸಾಮೃತ ಅಂತ ಪ್ರಶಸ್ತಿ ಕೊಟ್ಟು ಸನ್ಮಾನಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಒಬ್ಬರು ದಾಸ ಸಾಹಿತ್ಯ ಕ್ಷೇತ್ರದಲ್ಲಿ ಪಿ ಎಚ್ ಡಿ ಮಾಡಿದಂತಹ ಆ, ಶ್ರೀಮತಿ ವಿರಜಾ ಪಾಂಡುರಂಗ್ ಕಂಪ್ಲಿ ಅಂತ ಅನ್ನೋರಿಗೆ ಡಾಕ್ಟ್ರೇಟ್ ಬಂದಿದೆ. ಅವರಿಗೂ ಕೂಡ ನಾವು ದಾಸಾಮೃತ ಅಂತ ಅವರಿಗೆ ಪ್ರಶಸ್ತಿ ಕೊಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಆ, ಗುಲ್ಬರ್ಗಾ ಮಹಾನಗರ ಪಾಲಿಕೆಯ ಸದಸ್ಯರಾಗಿ, ಅಂದರೆ ಕಾರ್ಪೊರೇಟರ್ ಆಗಿ, ಅದೇ ರೀತಿಯಾಗಿ ಈ ದಾಸ ಸಾಹಿತ್ಯ ಕ್ಷೇತ್ರದಲ್ಲಿ ಮುನ್ನ ಮುನ್ನಡೆಯುತ್ತಾ ಅವರು ಇದು ಮಾಡ್ತಾ ಇದ್ದಾರೆ. ಅಂತಂದರೆ ಅವರು ಈ ಸಂಘ ಸಂಸ್ಥೆಗಳ ಜೊತೆಗೆ ಕೆಲಸ ಮಾಡ್ತಾ ಇದ್ದಾರೆ. ಅಂತಹ ಶೋಭಾ ಆ, ಗುರುರಾಜ್ ದೇಸಾಯಿನವರು ಕೂಡ, ಅವರು ಕೂಡ ಗ- ಕಳೆದ ಆ, ಇಪ್ಪತ್ತು ವರ್ಷಗಳಿಂದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ನಾವು ದಾಸಾಮೃತ ಅಂತ ಪ್ರಶಸ್ತಿ ಕೊಡ್ತಾ ಇದ್ದೇವೆ. ಅದಲ್ಲದೆ ಇನ್ನುಳಿದಂತಹ ಒಂದು ಆರು ಭಜನಾ ಮಂಡಳಿಗಳು, ಮಾರುತಿ ಪ್ರಸನ್ನ ಮಾರುತಿ ಭಜನಾ ಮಂಡಳಿ, ಆ, ಮಹಾಲಕ್ಷ್ಮಿ ಭಜನಾ ಮಂಡಳಿ, ಹೀಗೆ ಆ, ಒಟ್ಟು ಆರು ಭಜನಾ ಮಂಡಳಿಯ ಆ, ಅಧ್ಯಕ್ಷರು ಅಧ್ಯಕ್ಷರಿಗೆ ಅಥವಾ ಪದಾಧಿಕಾರಿಗಳಿಗೆ ನಾವು ಅವರಿಗೂ ಕೂಡ ನಮ್ಮ ಆ, ಅಂಬಾಸ್ಮೃತಿ ಪ್ರಕಾಶನದ ವತಿಯಿಂದ ನಾವು ಅಂಬಾಸ್ಮೃತಿ ಪ್ರಶಸ್ತಿ ಅಂತ ಕೊಡ್ತಾ ಇದ್ದೇವೆ. ಹೀಗಾಗಿ ನಮ್ಮ ಅಂಬಾಸ್ಮೃತಿಯ ಪ್ರಕಾಶನದ ಉಪಾಧ್ಯಕ್ಷರು ಡಾಕ್ಟರ್ ಗುರುರಾಜ್ ವಿ ಮೊಹರೀರ್ ಅಂತ. ಅದೇ ರೀತಿಯಾಗಿ ನಮ್ಮ ಆ, ನಮ್ಮ ಬ- ಅಂಬ ಅಂಬಾಸ್ಮೃತಿ ಪ್ರಕಾಶನದ ಕಾರ್ಯದರ್ಶಿಗಳಾದಂತಹ ಶ್ರೀ ಶೇಷಗಿ ಶೇಷಗಿರಿ ಎಚ್ ಶೇಷಗಿರಿ ಅವರು ನಮ್ಮ ಜೊತೆಗಿದ್ದಾರೆ. ಅದೇ ರೀತಿಯಾಗಿ ಆ ಕಾರ್ಯಕ್ರಮದಲ್ಲಿ ನಿರೂಪಣೆ ಮಾ- ಮಾ- ಮಾಡುವಂತಹ ಆ, ಶ್ರೀಮತಿ ನಿರುಪಮಾ ಗುರುರಾಜನ್ ನಮ್ಮ ಜೊತೆಗೆ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಈ ಪ್ರಕಾಶನದ ಸಂಚಾಲಕರಾಗಿ ಮುರಳೀಧರ್ ಕರಲಿಕರ್ ಅವರು ನಮ್ಮ ಜೊತೆಗಿದ್ದಾರೆ. ಇದೊಂದು ಅಪೂರ್ವ ಕಾರ್ಯಕ್ರಮವಾಗಿದ್ದು, ಈ ಕಾರ್ಯಕ್ರಮದಲ್ಲಿ ನಾನು ಬರೆದಂತಹ ಮಹತ್ತನ್ನು ಚಿಂತಿಸು ಬೃಹತ್ತನ್ನು ಸಾಧಿಸು ಅನ್ನುವ ನಾಲ್ಕುನೂರ ತೊಂಬತ್ತು ಪುಟಗಳ ಈ ಒಂದು ಬೃಹತ್ ಗ್ರಂಥ ಅವತ್ತು ಬಿಡುಗಡೆ ಆಗ್ತಾ ಇದೆ. ಹಾಗಾಗಿ ಎಲ್ಲ ಆ, ಸಾಯ ದಾಸ ಸಾಹಿತ್ಯಾಸಕ್ತರು, ಅದೇ ರೀತಿಯಾಗಿ ಸಾಹಿತ್ಯಾಸಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕಾರ್ಯಕ್ರಮಕ್ಕೆ ಬಂದು ತಮ್ಮ ತಮ್ಮ ತಾವು ಉಪಸ್ಥಿತರಿದ್ದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಧನ್ಯವಾದಗಳು.
ಬುಕ್ ಬುಕ್ ತೋರ್ಸರ್, ಬುಕ್ ಇಲ್ಲ.
ಹಾಂ.
ಬುಕ್.